ನಮಸ್ಕಾರ ಸ್ನೇಹಿತರೆ, Kavya's Home Food Channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಒಂದು instant sweet ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಜಸ್ಟ್ three ingredients ಇದ್ದರೆ ಸಾಕು, ಮತ್ತು ಯಾವುದೇ ಗ್ಯಾಸ್ ಫ್ಲೇಮ್ನ ಆನ್ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ಮತ್ತು ಯಾವಾಗ ಸ್ವೀಟ್ ತಿನ್ನಬೇಕು ಅಂತ ಅನಿಸುತ್ತೋ ಆವಾಗ ಈ ಸ್ವೀಟ್ನ ಪಟಾಪಟ್ ಅಂತ ಮಾಡ್ಕೊಬೋದು. ಅಷ್ಟು ಈಸಿಯಾಗಿ ಈ ಸ್ವೀಟ್ನ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ಪಷ್ಟು ಹುರ್ಗಡ್ಲೆ ಸೇರಿಸ್ತಿದ್ದೀನಿ. ಒಂದು ಕಪ್ ಹುರ್ಗಡ್ಲೆಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ನಾನಿಲ್ಲಿ ಸೇರಿಸ್ತಿದ್ದೀನಿ. ಒಂದು ಕಪ್ ಹುರ್ಗಡ್ಲೆಗೆ ಮುಕ್ಕಾಲು ಕಪ್ಪು ಸಕ್ಕರೆ ಸಾಕು, ಅದು ಕರೆಕ್ಟ್ ಅಳತೆ ಇರುತ್ತೆ. ಈಗ ನೆಕ್ಸ್ಟ್ ನಾನು ಅದಕ್ಕೆ ಐದು ಏಲಕ್ಕಿನ ಸೇರಿಸ್ಕೊತಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಇವಾಗ ನೈಸಾಗಿ ಪೌಡ್ರು ಮಾಡ್ಕೊಬೇಕು. ಈಗ ನಾನು ಪೌಡ್ರು ಮಾಡ್ಕೊಂಡಾಗಿದೆ. ನೆಕ್ಸ್ಟ್ ನಾನು ಅದನ್ನ ಈಗ ಜರಡಿ ಹಿಡಿತಿದ್ದೀನಿ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರಾ, ಯಾರು ಹೊಸಬ್ರು ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಾನಿವಾಗ ಪೌಡ್ರು ಮಾಡ್ಕೊಂಡಿರೋ ಹಿಟ್ಟನ್ನ ಜರಡಿ ಹಿಡಿತಿದ್ದೀನಿ. ನೋಡಿ, ಈ ಥರ ನುಚ್ಚು ನುಚ್ಚಾಗಿ ಬರುತ್ತೆ, ಆದ ಕಾರಣ ಜರಡಿ ಹಿಡಿಬೇಕು. ನಾನು ನೆಕ್ಸ್ಟು ಎಲ್ಲ ಹಿಟ್ಟನ್ನು ಒಂದು ಬೌಲ್ಗೆ ಸೇರಿಸ್ಕೊತಿದ್ದೀನಿ. ನೆಕ್ಸ್ಟು ಇಲ್ಲಿ ಒಂದು ಕಪ್ ಹುರ್ಗಡ್ಲೆಗೆ ಅರ್ಧ ಕಪ್ಪಷ್ಟು ಹಸುವಿನ ತುಪ್ಪನ ನಾನಿಲ್ಲಿ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಸಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಸ ಯಾವಾಗ ನಮಗೆ ಸ್ವಲ್ಪ ತುಪ್ಪ ಸೇರಿಸ್ಕೊಬೇಕು ಅನಿಸುತ್ತೋ ಆವಾಗ ಸಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಕೈಯಲ್ಲಿ ಹಿಟ್ಟು ಒಂದೇ ಥರ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಹದಕ್ಕೆ ನಾವು ಹಿಟ್ಟನ್ನ ಹೊಂದಿಸ್ಕೋಬೇಕಾಗುತ್ತೆ. ನೋಡಿ, ಇದು ಪರ್ಫೆಕ್ಟ್ ಆದ. ಇವಾಗ ಇವಾಗ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನಾವು ಸ್ವೀಟ್ನ ರೆಡಿ ಮಾಡ್ಕೊಬೋದು. ಉಂಡೆ ಥರನಾದ್ರು ಮಾಡ್ಬೋದು, ಅಥವಾ ಈ ಥರ ಪೇಡ ಶೇಪಲ್ಲಾದರೂ ಮಾಡ್ಬೋದು. ನೋಡಿ, ಆರಾಮಾಗಿ ಕೈಯಲ್ಲೇ ಶೇಪ್ ಕೊಡ್ಕೊಬೋದು. ಅಥವಾ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿರಬೇಕು ಅಂದರೆ ನಾವು ಈ ಥರ ಕಟ್ಟರಲ್ಲೂ ಕೂಡ ಶೇಪ್ನ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಶೇಪ್ ಇದ್ದರೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಪೇಡ ಶೇಪ್ ಕೊಡ್ಕೊತಿದ್ದೀನಿ ಎಲ್ಲ ಸ್ವೀಟ್ಗೂ. ನೋಡಿ, ಈ ಥರ ಕೈಯಲ್ಲೇ ಈ ಥರ ಮಾಡಿ ಪೇಡ ಶೇಪ್ ಕೊಡ್ತಿದ್ದೀನಿ. ಈ ಥರ ಕೈಯಲ್ಲಿ ಸ್ವಲ್ಪ ಪೇಡ ಥರ ಶೇಪ್ ಕೊಟ್ಟು ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಬಾದಾಮನ್ನ ಇಡ್ತಿದ್ದೀನಿ. ನೋಡಿ, ನನಗೆ ಎಲ್ಲ ಸ್ವೀಟ್ನೂ ಅದೇ ಥರ ಶೇಪ್ ಕೊಟ್ಟಿದ್ದೀನಿ. ಈ ಸ್ವೀಟ್ನ ಫ್ರಿಡ್ಜಲ್ಲಿ ಇಡಬೇಕು ಅನ್ನೋ ಅಗತ್ಯ ಇಲ್ಲ. ಮೂರಿಂದ ನಾಲ್ಕು ದಿನ ಆರಾಮಾಗಿ ಏರ್ ಟೈಟ್ ಬಾಕ್ಸಲ್ಲಿಟ್ಟು ನಾವು ತಿನ್ಬೋದು. ಮಕ್ಳಿಗೆ ಸ್ನ್ಯಾಕ್ಸ್ಗೂ ಕೂಡ ಕೊಡ್ಬೋದು, ಮತ್ತು ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ ಈ ಸ್ವೀಟು, ಅಷ್ಟೇ ರುಚಿಯಾಗಿರುತ್ತೆ.
ಯಾವಾಗ ಸ್ವೀಟ್ ತಿನ್ನಬೇಕು ಅಂತ ಅನಿಸುತ್ತೋ ಆವಾಗ ಈ ಸ್ವೀಟನ್ನ ನಾವು ಒಂದು ಮೂರರಿಂದ ಐದು ನಿಮಿಷದಲ್ಲಿ ಮಾಡ್ಕೊಬೋದು. ಅಷ್ಟು ಈಸಿ ರೆಸಿಪಿ ಇದು. ನೀವು ಒಮ್ಮೆ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.